ಅಂತೇಳಿ.
ನಾವು ಇಲ್ಲೇ ಶಿವಮೊಗ್ಗ ಮೆಗನ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ ನಮ್ಮ ಮನೆಯವ್ರನ್ನ. ಕಾರಣ ಏನಂದರೆ, ಇಲ್ಲಿ ನೋಡಿದರೆ ಈ ಥರ ಪೊಲೀಸ್ ಜೀಪೆಲ್ಲ ಬಂದು ಇಲ್ಲೆಲ್ಲ ನೋಡಿ ವಿಚಾರಿಸಿದಾಗ ಅವ್ರು ಏನು ಹೇಳ್ತಿದ್ದಾರೆ, ಇಲ್ಲಿ ಒಳಗಡೆ ಮಗು ಈ ಥರ ಹಿಂಗೆ ಮಾಡಿದ್ದಾರೆ, ತಾಯಿನೇ ಮಗುನ ಕೊಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಫೋಟೋ ಎಲ್ಲ ನೋಡಿದ್ವಿ ನಾವು, ತೋರಿಸಿದ್ರು. ತೀರಾ ಇಷ್ಟೊಂದು ದೇವರಿಗೆಲ್ಲ ಬೇಡ್ಕೊತಾರೆ, ಕೋಟಿ ಗಂಟ್ಲೆ ದುಡ್ಡು ಖರ್ಚು ಮಾಡೋಕ್ಕೆ ಹೋರಾಡ್ತಾರೆ, ಅಂಥದ್ದು ಮಗುನೇ ಪಡೆಯೋಕ್ಕಾಗ್ತಿಲ್ಲ. ಅಂಥದಕ್ಕೂ ದೇವ್ರು ಕೊಟ್ಟಿದ್ದನ್ನು ಇವ್ರು ಈ ಥರ ಮಾಡಿದ್ದಾರೆ ಅಂದರೆ ಎಂಥರಿಗೂ ಬೇಜಾರು ಇದು. ಆದರೂ ಇದನ್ನು ಯಾರು ಹೆಣ್ಮಕ್ಳು ಮಾಡಬಾರ್ದು. ಈ ಥರ ಮಾಡಿದರೆ ಎಲ್ಲರಿಗೂ ನೋವೇ ಇದು. ಅಂಥ ಗಂಡು ಮಗುನೇ ಕೊಂದಿದ್ದಾರೆ ಅಂತಂದರೆ ಇವರು ಬೇರೆ ಯಾವ ಲೆಕ್ಕಕ್ಕೆ ಮಾಡ್ಬೋದು ಇವರು ಅಂತ ಅದೇ ನಿಮ್ಮಲ್ಲಿ ಕೇಳ್ಕೊಳ್ಳೋದಷ್ಟೇ. ನಮ್ಮ ಹೆಸರು ಸಿದ್ದೇಶ್ ಅಂತ.
ಕೇಳಿದಾಗ ಬೇಜಾರಾಗಲ್ವೇನ್ರಿ? ಕೊಟ್ರೆ ಯಾರು ಸಾಕಂತಾರೆ, ಕೊಟ್ರೆ ಯಾರಾದ್ರೂ ಸಾಕಂತಾರೆ. ಸರ್, ಘಟನೆ ಬಂದ್ಬಿಟ್ಟು ಮಗುನ ಸಾಯಿಸಿದ್ದಾರೆ ಅಂತೇಳಿ, ಕತ್ಕೊಯ್ದು ಸಾಯಿಸಿದ್ದಾರೆ ಅಂತ, ತನ್ನ ಮಗುನ ಸಾಯಿಸಿದ್ದಾರೆ.
ಇದನ್ನೇ ಆದ ಕ್ಷಣನೇ ಕತ್ತಿಗೆ ಸಾಯಿಸಿದ್ದಾರೆ ಅಂತ ನ್ಯೂಸ್ ಒಳಗಡೆ.
ಫೋಟೋನು ನೋಡಿದ್ವಿ, ಫೋಟೋ ನೋಡಿದಾಗ ಗೊತ್ತಾಗಿದೆ ಕತ್ತೆಲ್ಲ ಕೊಯ್ದಿದ್ದಾರೆ ಅದರಲ್ಲಿ.
ಕೊಯ್ದ್ಬಿಟ್ಟು ಬೇಡ್ತಾರೆ, ನಮಗೆ ಕೊಡ್ರಿ, ಬಿದ್ದ ಬಿದ್ದಾರೆ ಇಲ್ಲ ಇಂಥವ್ರಿಗೆ ಮಕ್ಕಳು ಇಂಥ ಮಕ್ಕಳು ಅವತ್ತು ಇದು ಮಾಡಿದ್ವಿ.
ಸಮಾಜದಲ್ಲಿ
ಈ ತರ ಇನ್ ಮುಂದೆ ಯಾರು ಈ ತರ
ಮಾಡೋದು ಬೇರೆಯವರಿಗೆ ಅದು
ಈ ತರ ಇನ್ ಮುಂದೆ ಯಾರು ಮಾಡ್ಬಾರ್ದು.
ಬರ್ಬೇಕಾಗುತ್ತೆ. ಇವತ್ತು ತಂದೆ ತಾಯಿಗಳು ಏನೋ ಮಕ್ಕಳು ಮಾಡೋ ಶೋಕಿಗೆ ಅಂತ ಮಾಡಬಾರ್ದು. ಅದು ಮಾಡಿದ್ರೆ ಆ ಜವಾಬ್ದಾರಿನ ಅದು ನಿಭಾಯಿಸ್ಬೇಕು ಅವರು. ಈ ತರ ಒಂದು ಇಲ್ಲ ಮಕ್ಕಳು ಬೇಡ ಅಂದ್ರೆ ಫಸ್ಟಿಗೆ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಮಾಡ್ಕೋಬೋದು. ಅದಕ್ಕೆ ಆದಂತ ಬೇಕಾದಂತ ಚಿಕಿತ್ಸೆಗಳಿದಾವೆ, ಬೇಕಾದಂತ ಆಪರೇಷನ್ಗಳಿದಾವೆ. ಅವರು.